ನಮಸ್ಕಾರ, eedina.comಗೆ ಸ್ವಾಗತ. ನಾನು GM ಪವಿತ್ರ. BJP JDS ಪಾದಯಾತ್ರೆ ಈಗಾಗಲೇ ಮುಗಿದಿದೆ. ಬೆಂಗಳೂರಿನ ಕೆಂಗೇರಿಯಿಂದ ಶುರುವಾದಂಥ ಈ ಪಾದಯಾತ್ರೆಯನ್ನ ಮೈಸೂರಿನಲ್ಲಿ ನಿಲ್ಲಿಸಲಾಗಿದೆ. ಸಿಎಂ ಸಿದ್ದರಾಮಯ್ಯ ಅವರ ವಿರುದ್ಧ ಕೇಳಿಬಂದಂತಹ ಮುಡಾ ಪ್ರಕರಣಕ್ಕೆ ಸಂಬಂಧಿಸಿ BJP ತನ್ನ ಪಾದಯಾತ್ರೆಯನ್ನ ಕೈಗೊಂಡಿತ್ತು. BJP ಹಾಗೂ JDS ಸೇರ್ಕೊಂಡು ನಡೆಸಿದಂಥ ಈ ಪಾದಯಾತ್ರೆ ಹಿಟ್ ಆಯ್ತಾ ಅಥವಾ ಫ್ಲಾಪ್ ಆಯ್ತಾ? ಪಾದಯಾತ್ರೆ ಮಾಡಿದಂಥ BJP JDS ನಾಯಕರು ಸಾಚಾಗಳ? ಯಾವೆಲ್ಲ ನಾಯಕರ ಮೇಲೆ ಏನೆಲ್ಲ ಆರೋಪಗಳಿದೆ? ಸುಮಲತಾ ಪಾದಯಾತ್ರೆಯಿಂದ ಹಿಂದೆ ಸರಿಯೋಕೆ ಕುಮಾರಸ್ವಾಮಿ ಕಾರಣನ? ಮೂಡಾದ ಬಗ್ಗೆ ನಾವು ಕೇಳೋ ಪ್ರಶ್ನೆಗಳಿಗೆ BJP JDS ಉತ್ತರ ಕೊಡೋಕೆ ರೆಡಿ ಇದೆಯಾ ಅನ್ನೋ ಬಗ್ಗೆ ಇವತ್ತಿನ ಈ ವಿಡಿಯೋದಲ್ಲಿ ಡೀಟೇಲ್ ಆಗಿ ನೋಡ್ತಾ ಹೋಗೋಣ. ಮೊದಲನೇದಾಗಿ, ಪಾದಯಾತ್ರೆ ಶುರುವಾಗೋಕ್ಕಿಂತ ಮೊದಲು JDS ನಾಯಕ ಕುಮಾರಸ್ವಾಮಿ ಅವರು ಪಾದಯಾತ್ರೆಗೆ ಬೆಂಬಲ ನೀಡೋದಿಲ್ಲ ಅನ್ನೋ ಹೇಳಿಕೆಯನ್ನ ಕೊಟ್ಟಿದ್ರು. ನಮ್ಮ ಕುಟುಂಬಕ್ಕೆ ವಿಷ ಹಾಕಿದ BJP ನಾಯಕರ ಜೊತೆ ಪಾದಯಾತ್ರೆ ಮಾಡಬೇಕಾ? BJP ಯ ಪಾದಯಾತ್ರೆಗೆ JDS ನ ನೈತಿಕ ಬೆಂಬಲವೂ ಇಲ್ಲ ಅಂತ ಹೇಳಿದ್ರು. ಪಾದಯಾತ್ರೆಗೂ ನನಗೂ ಯಾವುದೇ ಸಂಬಂಧ ಇಲ್ಲ ಅನ್ನೋ ರೀತಿಯ ಹೇಳಿಕೆಯನ್ನ ಕೊಟ್ಟಿದ್ರು. ಕುಮಾರಸ್ವಾಮಿಯ ಮಾತುಗಳು ಮಾಧ್ಯಮದಲ್ಲಿ ಬರ್ತಾ ಇದ್ದಂತೆ ಎದ್ನೋ ಬಿದ್ನೋ ಅಂತ BJP ವರಿಷ್ಠರ ಸೂಚನೆ ಮೇರೆಗೆ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ, BJP ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರ ಕುಮಾರಸ್ವಾಮಿ ಅವರನ್ನ ಭೇಟಿಯಾಗಿ ಪಾದಯಾತ್ರೆಗೆ ಬರುವಂತೆ ಮನವೊಲಿಸಿದ್ರು. ಕೊನೆಗೆ ದೊಡ್ಡ ದೊಡ್ಡ ನಾಯಕರ ಮಾತಿಗೆ ಮಣಿಯಲೇಬೇಕಾದಂತ ಪ್ರಸಂಗ ಕುಮಾರಸ್ವಾಮಿ ಅವರಿಗೆ ಒದಗಿ ಬಂತು. ಕೊನೆಗೂ ಪಾದಯಾತ್ರೆಗೆ ಅಪ್ಪ ಮಗ ಅಂದ್ರೆ HDK ಹಾಗೂ ನಿಖಿಲ್ ಇಬ್ರೂ ಕೂಡ ಬಂದು ದೊಡ್ಡ ದೊಡ್ಡ ಮಾತುಗಳನ್ನಾಡಿ ಜನರ ದಿಕ್ಕನ್ನ ತಪ್ಪಿಸೋ ಕೆಲಸವನ್ನು ಸಹ ಮಾಡಿದ್ರು. ಈಗ ನಾವಿಲ್ಲಿ ಅರ್ಥ ಮಾಡ್ಕೊಳ್ಬೇಕಾದದ್ದು, BJP JDS ಮಧ್ಯೆ ಏನೂ ಸರಿ ಇಲ್ಲ, ಆದ್ರೂ ಒಟ್ಟಿಗೆ ಇದ್ದಾರೆ, ಅದಕ್ಕೆ ಕಾರಣ ಅಧಿಕಾರ ಅಷ್ಟೇ. ಇನ್ನು BJP JDS ಈ ಪಾದಯಾತ್ರೆ ಮಾಡಿದ್ದಾದ್ರೂ ಯಾಕೆ ಅನ್ನೋದು ಪಾದಯಾತ್ರೆಗೆ ಭಾಗವಹಿಸಿದ ಎಷ್ಟೋ ಜನರಿಗೆ ಗೊತ್ತೇ ಇಲ್ಲ. ನಮ್ಮ eedina.com ಸಹ ಜನರ ಬಳಿ ಮಾತಾಡಿದಾಗ ಈ ಏನ್ ಮಾಡ್ತಿದ್ದಾರೆ ಏನೋ ಗೊತ್ತೇ ಇಲ್ಲ ಅನ್ನೋದನ್ನ ನಾವು ಕೇಳಿದ್ದೇವೆ. 200 ರೂಪಾಯಿ ಕೊಡ್ತೆ ಅಂದ್ರು, ಅದಕ್ಕೆ ಬಂದ್ವಿ ಅಂತ ಒಬ್ರು ಹೇಳಿದ್ರೆ, ಮನೇಲಿ ಕುತ್ಕೊಂಡು ಏನ್ ಮಾಡೋದು, ಅದಕ್ಕೆ ಸುಮ್ಮನೆ ಓಡಾಡ್ಕೊಂಡು ಹೋಗೋಣ ಅಂತ ಬಂದ್ವಿ ಅಂತ ಕೂಡ ಎಷ್ಟೋ ಜನ ಉತ್ತರ ಕೊಟ್ಟಿದ್ದಾರೆ. ಅದರಲ್ಲೂ ಇನ್ನೊಂದಿಷ್ಟು ಜನ ಕೊರಳಲ್ಲಿ JDS ಶಾಲನ್ನ ಹಾಕೊಂಡು ಕುಮಾರಸ್ವಾಮಿ ಅವರಿಗೆ ಬೈದಿರೋದು ಕೂಡ ಇದೆ. ಇದು ಪಾದಯಾತ್ರೆಯ ಇನ್ನೊಂದು ಕರಾಳ ಮುಖ ಆಗಿತ್ತು. ಮೂಡಾ ಕೇಸ್ ಬಗ್ಗೆ ಜನರಿಗೆ ತಿಳಿಬೇಕು ಅನ್ನೋದೇ BJP JDS agenda ಆಗಿದ್ದೇ ಹೌದಾದ್ರೆ ಹಣ ಕೊಟ್ಟು ಜನರನ್ನ ಕರೆಸೋ ದುರ್ಗತಿಗೆ ಯಾಕೆ ಬಂದ್ರು? ಇನ್ನು ಮೂಡಾ ಪ್ರಕರಣವನ್ನ ಹಗರಣ ಅಂತ ಕರೆಯೋ BJPಗರ ಮೇಲೆ ಯಾವುದೇ ಕೇಸ್ ಇಲ್ವಾ? ಹಾಗಾದ್ರೆ ಎಲ್ಲರೂ 24 ಕ್ಯಾರೆಟ್ ಗೋಲ್ಡಾ? ನೋವೇ, ಚಾನ್ಸೇ ಇಲ್ಲ. ಹಗರಣ ಇಲ್ಲದೆ ಇರೋ BJP ನಾಯಕರೇ ಯಾರೂ ಇಲ್ಲ. ವೇದಿಕೆಯಲ್ಲಿ ಇರುವ ನಾವೆಲ್ಲ ಪಾದಯಾತ್ರೆ ಮಾಡೋ ನೈತಿಕತೆಯನ್ನ ಉಳಿಸ್ಕೊಂಡಿದ್ದೇವೆ ಅಂತ HD Kumaraswamy ಅವರು ಹೇಳಿದ್ರು. ವೇದಿಕೆಯಲ್ಲಿದ್ದ ನೈತಿಕತೆ ಇರೋ ನಾಯಕರ ಬಗ್ಗೆ ನೋಡೋದಾದ್ರೆ ಯಡಿಯೂರಪ್ಪ ಅವರು ಭ್ರಷ್ಟಾಚಾರದ ಆರೋಪದಲ್ಲಿ ಜೈಲಿಗೆ ಹೋದವರು, ಸದ್ಯ ಪೋಕ್ಸೋ ಆರೋಪಿ ಕೂಡ ಹೌದು. ಪೋಕ್ಸೋ ಕೇಸ್ ಅಂತಂದ್ರೆ ಎಷ್ಟೋ ಜನರಿಗೆ ಗೊತ್ತಾಗದೇ ಇರ್ಬೋದು. ಅಪ್ರಾಪ್ತ ವಯಸ್ಸಿನ ಬಾಲಕಿ ಮೇಲೆ ಲೈಂಗಿಕ ದೌರ್ಜನ್ಯ ಎಸಗಿದ್ರೆ ಅಂತವರ ಮೇಲೆ ಪೋಕ್ಸೋ ಕೇಸ್ ದಾಖಲಾಗತ್ತೆ. ಇದೇ ಪೋಕ್ಸೋ ಕೇಸ್ನಲ್ಲಿ ಯಡಿಯೂರಪ್ಪ ಅವರು ಆರೋಪಿಯಾಗಿದ್ದಾರೆ.
ಯಡಿಯೂರಪ್ಪ ಅವರ ಕುಲಪುತ್ರ ವಿಜಯೇಂದ್ರ ಅಪ್ಪ ಅಂದ್ರೆ ಯಡಿಯೂರಪ್ಪ ಅವರು ಸಿಎಂ ಆಗಿದ್ದಾಗ RTGS ಮೂಲಕ ಗುತ್ತಿಗೆದಾರರಿಂದ ಲಂಚ ಪಡೆದ ಆರೋಪ ಇದೆ. ಜನಾರ್ದನ್ ರೆಡ್ಡಿ ಇವ್ರದಂತೂ ಕೇಳುವುದೇ ಬೇಡ, ಗಣಿಲೂಟಿ, ಸಿಬಿಐ, ಇಡಿ ತನಿಖೆ, 4 ವರ್ಷ ಜೈಲುವಾಸವನ್ನು ಸಹ ಅನುಭವಿಸಿದ್ದಾರೆ. ಶ್ರೀರಾಮುಲು ಗಣಿಲೂಟಿ ಮಾಡಿದ್ದಾರೆ. ಮುನಿರತ್ನ ನಕಲಿ ವೋಟರ್ ಐಡಿ ಹಗರಣದ ಆರೋಪಿಯಾಗಿದ್ದಾರೆ. R Ashok Marco Polo bus ಖರೀದಿಯ ಹಗರಣದ ಕೇಸಿದೆ. HD Kumaraswamy ಅವರು ಭೂ ಹಗರಣದ ಬಗ್ಗೆ BJP ನೇ ಜಾಹೀರಾತು ನೀಡಿತ್ತು. JDS ಟಿಕೆಟ್ ಮಾರಾಟ ಮಾಡಿರುವಂತಹ ಆರೋಪ ಇದೆ. ರೇವಣ್ಣನ ಇಡೀ ಕುಟುಂಬ ಅಪಹರಣ, ಅತ್ಯಾಚಾರದ ಆರೋಪದಲ್ಲಿ ಜೈಲು, ಕೋರ್ಟ್ ಅಂತ ಅಲಿತಿದ್ದಾರೆ. ಇನ್ನು ಡಾಕ್ಟರ್ ಅಶ್ವಥ್ ನಾರಾಯಣ್ PSI ನೇಮಕಾತಿ ಹಗರಣದ ಆರೋಪ ಇದೆ. ಇನ್ನು ಹೇಳ್ತಾ ಹೋದ್ರೆ ಎಲ್ಲರ ಮೇಲೂ ಸಹ ಬೇಕಾದಷ್ಟು ಕೇಸ್ಗಳಿದೆ, ಆದ್ರೆ ಸದ್ಯಕ್ಕೆ ಇಷ್ಟು ಸಾಕು. ಇನ್ನು ಕುಮಾರಸ್ವಾಮಿ ಅವರು ಸಿನಿಮಾ ಹಂಚಿಕೆದಾರರಾಗಿದ್ದಾಗ ಅದೇ ಹಣದಿಂದ ಬಿಡದಿಯಲ್ಲಿ 40 ಎಕರೆ ತೋಟವನ್ನ ಖರೀದಿಸಿದ್ದು ನಿಜಾನ? ನಿಮಗೆ ನೈತಿಕತೆ ಇಲ್ಲ, ನಮಗೆ ಇದೆ ಅಂತ ಹೇಳ್ಕೊಳ್ತಿದ್ದಾರೆ. ನಿಜಕ್ಕೂ ಭ್ರಷ್ಟಾಚಾರದ ವಿಚಾರದಲ್ಲಿ ಹೋರಾಟ ಮಾಡೋಕೆ ಸದ್ಯಕ್ಕೆ ಒಬ್ಬ ನಾಯಕನಿಗೂ ಯೋಗ್ಯತೆ ಇಲ್ಲ, ನೈತಿಕತೆ ಕೂಡ ಇಲ್ಲ. ಈಗ HD Deve Gowda ಅವರು ಸುಪುತ್ರರಾದಂಥ ಕುಮಾರಸ್ವಾಮಿ ಕುಟುಂಬ, ಹಾಸನ ರಿಪಬ್ಲಿಕ್ ರೇವಣ್ಣನ ಕುಟುಂಬದ ಸಾವಿರಾರು ಕೋಟಿ ಸಂಪತ್ತು ಯಾವ ಹೊಲದಲ್ಲಿ ಉಳುಮೆ ಮಾಡಿ ಗಳಿಸಿದ್ದು? ಯಡಿಯೂರಪ್ಪ ಅವರು ಶಿವಮೊಗ್ಗದಲ್ಲಿ ಹೋಗಿ ಕಟ್ಟಿದಂಥ ಸಾಮ್ರಾಜ್ಯ, ವಿಜಯೇಂದ್ರ ರಾಘವೇಂದ್ರ ಕುಟುಂಬದ ಆಸ್ತಿ ಯಾವ ಕಾರ್ಖಾನೆಯಲ್ಲಿ ದುಡಿದು ಗಳಿಸಿದ್ದು? ಬಡ ಕೃಷಿಕನ ಮಗಳು ಅವಿವಾಹಿತೆ ಶೋಭಾ ಆಸ್ತಿ ಎಷ್ಟಿದೆ, ಅದರ ಮೂಲ ಯಾವುದು? ಆರ್ ಅಶೋಕ್ಗೆ ಬೆಂಗಳೂರು ನಗರದಲ್ಲಿ ಎಷ್ಟು ಸೈಟ್ಗಳಿದೆ, ಅದು ಯಾರಿಂದ ದಾನವಾಗಿ ಬಂತು? ಇನ್ನು ಮಲ್ಲೇಶ್ವರಂ ಶಾಸಕ ಡಾಕ್ಟರ್ ಅಶ್ವಥ್ ನಾರಾಯಣ್ ನೂರಾರು ಕೋಟಿ ಆಸ್ತಿ ಮಾಡಿದ್ದು ವೇತನದ ಹಣದಿಂದಾನ? ಪಾದಯಾತ್ರೆ ಉದ್ಘಾಟನೆ ವೇದಿಕೆಯಲ್ಲಿ ಕೂತಿದ್ದಂಥ ಜನಾರ್ದನ್ ರೆಡ್ಡಿ ಲೂಟಿ ಹೊಡೆದ ರಾಜ್ಯದ ಸಂಪತ್ತೆಷ್ಟು? ಇಡಿ, ಸಿಬಿಐಯಿಂದ ತನಿಖೆ ಎದುರಿಸ್ತಾ ಇರುವಂತಹ ರೆಡ್ಡಿಗೆ ಭ್ರಷ್ಟಾಚಾರದ ವಿರುದ್ಧ ಹೋರಾಟ ಮಾಡುವ ನೈತಿಕತೆ ಇದೆಯಾ? ಬಡ ಕುಟುಂಬದ ಶ್ರೀರಾಮುಲು ಕುಟುಂಬದ ಆಸ್ತಿ ಎಷ್ಟಿದೆ? ಆತ ಮನೆ ಕಟ್ಟಿಸಿದ್ದು, ನೂರಾರು ಕೋಟಿ ಖರ್ಚು ಮಾಡಿ ಮಗಳ ಮದುವೆ ಮಾಡಿದ್ದು ಯಾವ ಹಣದಿಂದ? ಇಂಥವರೆಲ್ಲ ಸೇರ್ಕೊಂಡು ಇಂದು BJP ಸರ್ಕಾರದ ಅವಧಿಯಲ್ಲಿ ಸಿಎಂ ಪತ್ನಿಗೆ ಹಂಚಿಕೆಯಾದ ನಿವೇಶನ, 20 ವರ್ಷಗಳ ಹಿಂದೆ ಅವರ ಸಹೋದರ ಉಡುಗೊರೆಯಾಗಿ ನೀಡಿದ್ದ ಜಮೀನಿನ ವಿಚಾರದಲ್ಲಿ ಸಿಎಂ ಸಿದ್ದರಾಮಯ್ಯ ಅವರ ವಿರುದ್ಧ ಮೂಡಾ ಭ್ರಷ್ಟಾಚಾರದ ಆರೋಪ ಮಾಡಿ ತೊಡೆತಟ್ಟಿ ಪಾದಯಾತ್ರೆ ಮಾಡ್ತಿದ್ದಾರೆ. ಇದಕ್ಕಿಂತ ದೊಡ್ಡ ಜೋಕ್ ಬೇರೆ ಯಾವುದೂ ಇಲ್ಲ. ಇನ್ನು BJP ಸೇರಿದ್ದು ನನ್ನ ಜೀವನದಲ್ಲೇ ಮಹತ್ವದ ಸುದಿನ ಅಂತ ಹೇಳಿಕೆ ನೀಡಿದ್ದಂಥ ಮಾಜಿ ಸಂಸದೆ ಸುಮಲತಾ ಅಂಬರೀಶ್ ಅವರು ಈಗ BJP ಮುಂದಾಳತ್ವದಲ್ಲಿ ತಮ್ಮ ಭಾಗದಲ್ಲೇ ಮೈಸೂರು ಚಲೋ ಪಾದಯಾತ್ರೆ ಹಾದು ಹೋಗ್ತಾ ಇದ್ರೂ ಕೂಡ ಎಲ್ಲೂ ಕಾಣಿಸ್ಕೊಳ್ದೇ ಇರೋದು ನಾನಾ ಪ್ರಶ್ನೆಗಳನ್ನ ಹುಟ್ಟಾಕಿತ್ತು. ಪಾದಯಾತ್ರೆಯಲ್ಲಿ ಸುಮಲತಾ ಅಂಬರೀಶ್ ಅವರ ಗೈರು, HD Kumaraswamy ಕಾರಣಕ್ಕೆ ಸುಮಲತಾ ಅಂಬರೀಶ್ ಅವರನ್ನ BJP ಸೈಡ್ ಲೈನ್ ಮಾಡ್ತಿದ್ಯಾ ಅನ್ನೋ ಅನುಮಾನಗಳು ಕೂಡ ಮೂಡಿತ್ತು.
ಹಳೆ ದ್ವೇಷ ಸಾಧನೆಗೆ ಲೋಕಸಭಾ ಚುನಾವಣೆಯಲ್ಲಿ ಮಂಡ್ಯ ಟಿಕೆಟ್ ಅನ್ನ ಸುಮಲತಾ ಅವರಿಗೆ ಕುಮಾರಸ್ವಾಮಿ ಕೈ ತಪ್ಪಿಸಿ ತಾವೇ ಅಭ್ಯರ್ಥಿಯಾಗಿದ್ದು ಜನರಿಗೆ ಗೊತ್ತಿರೋ ವಿಚಾರ. ಸುಮಲತಾ BJP ಸೇರಿದ್ರು ಎಲ್ಲೂ ಕೂಡ ಕುಮಾರಸ್ವಾಮಿಗೆ ನನ್ನ ಬೆಂಬಲ ಇದೆ ಅಂತ ಕೂಡ ಹೇಳ್ಕೊಂಡಿಲ್ಲ, ಜೊತೆಗೆ ಪ್ರಚಾರದಲ್ಲೂ ಸಹ ಕಾಣಿಸ್ಕೊಂಡಿರ್ಲಿಲ್ಲ. ಹೀಗಾಗಿನೇ ಮೈಸೂರು ಚಲೋ ಪಾದಯಾತ್ರೆಯಲ್ಲಿ ಸುಮಲತಾ ಭಾಗಿ ಆಗ್ಬಾರ್ದು ಅನ್ನೋ ಷರತ್ತನ್ನ ಕುಮಾರಸ್ವಾಮಿ ವಿಧಿಸಿರಬಹುದಾ ಅನ್ನೋ ಅನುಮಾನದ ಮಾತುಗಳು ಸಹ ಕೇಳ್ಬಂದಿತ್ತು. ಪಾದಯಾತ್ರೆ ವೇಳೆ ಅಂಬರೀಷ್ ಅಭಿಮಾನಿಗಳ ಸಂಘದ ಅಧ್ಯಕ್ಷ ಸೋಮಶೇಖರ್ ಬೇಲೂರು eedina.com ಜೊತೆ ಮಾತಾಡ್ತಾ, BJP ಜೊತೆ ನಿಜಕ್ಕೂ ಸುಮಲತಾ ಇದ್ದಾರಾ ಅನ್ನೋ ಅನುಮಾನಗಳು ನಮಗೆ ಕಾಡ್ತಾ ಇದೆ ಅಂತ ಕೂಡ ಹೇಳಿದ್ರು. ಇನ್ನು ನೆಕ್ಸ್ಟ್, ಪಾದಯಾತ್ರೆ ಶುರು ಆದಾಗಿನಿಂದ ಕಾಣಿಸ್ಕೊಳ್ಳದೆ ಇದ್ದಂತ ಪ್ರೀತಮ್ ಗೌಡ ಆಗಸ್ಟ್ 7ಕ್ಕೆ ಪಾದಯಾತ್ರೆಯಲ್ಲಿ ಕಾಣಿಸ್ಕೊಂಡಿದ್ರು. JDS ಹಾಗೂ BJP ಕಾರ್ಯಕರ್ತರ ನಡುವೆ ಘರ್ಷಣೆಗಳು ನಡೆದು ಮಂಡ್ಯದಲ್ಲಿ ಇಬ್ಬರು ಬೆಂಬಲಿಗರ ನಡುವಿನ ವಾರ್ ತಾರಕಕ್ಕೇರಿತು. ಬೆಂಗಳೂರು ಮೈಸೂರು ಹೆದ್ದಾರಿಯಲ್ಲಿ ಹಾಕಲಾಗಿದ್ದಂಥ ಪ್ರೀತಮ್ ಗೌಡ ಇದ್ದಂಥ ಫ್ಲೆಕ್ಸ್ಗಳಿಗೆ ಬೆಂಕಿ ಹಚ್ಚಲಾಯಿತು. ಎಲ್ಲೆಡೆ ಫ್ಲೆಕ್ಸ್ಗಳು ಸುಟ್ಟು ಕರಕಲಾಗುವಂತ ದೃಶ್ಯಗಳು ಸಖತ್ ವೈರಲ್ ಕೂಡ ಆಯಿತು. ಈ ವೇಳೆ ಮಾತಿನ ಚಕಮಕಿ ನಡೆದು ಕೈ ಕೈ ಮಿಲಾಯಿಸೋ ಹಂತಕ್ಕೆ ಪರಿಸ್ಥಿತಿ ಬಿಗಡಾಯಿಸಿತು. ಹಾಸನ ಪೆನ್ಡ್ರೈವ್ ಹಂಚಿದ ಆರೋಪವನ್ನ ಪ್ರೀತಮ್ ಗೌಡ ಅವರ ಮೇಲೆ ಹಾಕಿರುವಂತ ಕೇಂದ್ರ ಸಚಿವ HD Kumaraswamy Preetham Gowda ಅವರೊಂದಿಗೆ ಪಾದಯಾತ್ರೆಯಲ್ಲಿ ಭಾಗವಹಿಸೋಕೆ ನಿರಾಕರಿಸಿದ್ರು. ನಂತರ ಕುಮಾರಸ್ವಾಮಿ ಪಾದಯಾತ್ರೆಯಲ್ಲಿ ಭಾಗಿಯಾಗಿದ್ರು ಕೂಡ ಪ್ರೀತಮ್ ಗೌಡ ಎಲ್ಲೂ ಕಾಣಿಸ್ಕೊಂಡಿರಲಿಲ್ಲ. ಅಂದ್ರೆ HD Kumaraswamy ಪಾದಯಾತ್ರೆಯಲ್ಲಿ ಇರೋ ಟೈಮ್ನಲ್ಲಿ ಪ್ರೀತಮ್ ಗೌಡ ಗೈರಾಗಿರೋದು ಕಂಡುಬರತ್ತೆ. ಆದರೆ ಪಾದಯಾತ್ರೆಯಲ್ಲಿ ಪ್ರೀತಮ್ ಗೌಡ ಹಾಗೂ HD Kumaraswamy ಬೆಂಬಲಿಗರ ನಡುವೆ ಘರ್ಷಣೆಯಾಗಿದ್ದು ಪಾದಯಾತ್ರೆ ನಡೀತಾ ಇರೋದು ಯಾರ ವಿರುದ್ಧ ಅನ್ನೋ ಅನುಮಾನ ಮೂಡಿಸುತ್ತೆ. ಇದು ಮೈತ್ರಿ ಪಕ್ಷದಲ್ಲಿ ಎಲ್ಲವೂ ಸರಿಯಾಗಿಲ್ಲ ಅನ್ನೋದಕ್ಕೆ ಒಂದು ಪ್ರತ್ಯಕ್ಷ ಸಾಕ್ಷಿ ಕೂಡ ಹೌದು. ಇನ್ನು ಸಿದ್ದರಾಮಯ್ಯ ಅವರ ಸ್ವಂತ ಹೆಂಡತಿಗೆ ಸೈಟ್ ಕೊಟ್ಟಿರೋದು ಅಕ್ಷಮ್ಯ ಅಪರಾಧ ಅಂತ ಯಡಿಯೂರಪ್ಪ ಅವರು ಹೇಳಿದ್ದಾರೆ. ಮೂಡಾ ನಿವೇಶನ ಹಂಚಿದ್ದು ಬಸವರಾಜ ಬೊಮ್ಮಾಯಿ ಮುಖ್ಯಮಂತ್ರಿ ಆಗಿದ್ದಾಗ ಅಂತ ದಾಖಲೆಗಳೇ ಹೇಳುತ್ತೆ. ಇದರ ಬಗ್ಗೆ BJP ಏನ್ ಹೇಳುತ್ತೆ? ಇದೇ ವಿಜಯನಗರದಲ್ಲಿ 125 ಸೈಟ್ಗಳನ್ನು ಹಂಚಲಾಗಿದೆ. ಇದರಲ್ಲಿ 14 ಸೈಟು ಸಿದ್ದರಾಮಯ್ಯನವರ ಧರ್ಮಪತ್ನಿ ಪಾರ್ವತಿ ಸಿದ್ದರಾಮಯ್ಯನವರಿಗೆ ಸಿಕ್ಕಿರೋದು. ಹಾಗಾದ್ರೆ ಉಳಿದ 111 ಸೈಟ್ಗಳ ಕತೆ ಏನು? ಅದು ಕೂಡ ಅಕ್ರಮನ? ಅದು ಕೂಡ ಹಗರಣನ? ಇದು ಕೂಡ BJP ಅವಧಿಯಲ್ಲಿ ಆಗಿರೋದು. ಈ ಬಗ್ಗೆ BJP ಏನ್ ಹೇಳುತ್ತೆ? ಇದು ನಮ್ಮ ಪ್ರಶ್ನೆ. ಈ ಪ್ರಶ್ನೆಗಳಿಗೆ ಉತ್ತರ ಕೊಡೋಕೆ BJP JDS ಸಿದ್ಧ ಇದೆಯಾ? ಸೊ ನೋಡಿದ್ರಲ್ವಾ, ಇದಿಷ್ಟು ಪಾದಯಾತ್ರೆಯಲ್ಲಿ ಕಂಡು ಬಂದಂತಹ ಬಹುಮುಖ್ಯವಾದಂತಹ ಅಂಶಗಳು. ಈ ಎಲ್ಲ ಉದಾಹರಣೆಗಳನ್ನ ನೋಡಿದ್ಮೇಲೆ BJP JDS ಬಗ್ಗೆ ಒಂದು ನಿಮಗೆ ಕ್ಲಾರಿಟಿ ಸಿಕ್ಕಿರತ್ತೆ. ಈ ಬಗ್ಗೆ ನಿಮ್ಮ ಒಪಿನಿಯನ್ ಏನು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ Click ಮಾಡಿ.